ಆಯೋಧ್ಯೆಯಿಂದ ಬಂದ ಮಂತ್ರಾಕ್ಷತ ಕಳಶದ ಶೋಭಾಯಾತ್ರೆ ಭವ್ಯ ಮೆರವಣಿಗೆಯು ಚಿಂಚೋಳಿ ಬಸ್ ನಿಲ್ದಾಣದಿಂದ ಮಾಂತೇಶ್ವರ ಮಠದವರೆಗೆ ಸಡಗರ ಸಂಭ್ರಮದಿಂದ ಮಾಡಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಭರತ್ನೂರ್ ಶ್ರೀಗಳು ಆಶೀರ್ವಚನ ನೀಡಿದರು. ಈ ಮೆರವಣಿಗೆಯಲ್ಲಿ ಶ್ರೀರಾಮನ ಅವತಾರದಲ್ಲಿ ಪುಟ್ಟ ಬಾಲಕನಾದ ದತ್ತಾತ್ರೇಯ ಸ್ವಾಮಿ, ಸೀತೆಯ ರೂಪದಲ್ಲಿ ಖುಷಿ, ಅಕ್ಷರ, ಅನಿಲ್ ಬಿರಾದಾರ್ ಅವರ ಮಕ್ಕಳು ನೋಡುಗರಲ್ಲಿ ಗಮನ ಸೆಳೆಯಿತು. ಈ ಸಂದರ್ಭದಲ್ಲಿ ರೇವಣಸಿದ್ಧ ಮೋಘ, ಮಲ್ಲಿಕಾರ್ಜುನ ಉಡುಪಿ, ಗುರು ಐನೊಳ್ಳಿ, ಗಿರಿರಾಜ್ ನಾಟೀಕರ್, ಬಿಮ್ಮೆಟ್ಟಿ ಮುರುಡ, ಶ್ರೀಮಂತ ಕಟ್ಟಿಮಣಿ, ಕೆಎಂ ಬಾರಿ, ರಾಜು ಪವಾರ್, ಜಗದೀಶ್ ಸಿಂಗ್ ಠಾಕೂರ್ ಮತ್ತು ಸತೀಶ್ ತಾಜಲ್ಪುರ್, ಹನುಮಂತ್ ಭೋವಿ, ಶ್ರೀಕಾಂತ್ ಪಿತ್ತಲ್, ಅನಿಲ್ ಅಭಿಷೇಕ್ ಮಲ್ಕನೂರ್, ಇನ್ನೂ ನೂರಾರು ಸಂಖ್ಯೆಯ ಭಕ್ತಿ ಮಂಡಳ ಉಪಸ್ಥಿತರಿದ್ದರು. Rajendra Prasad, JK News Kannada, Chincholi. Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
Hindu ಆಗಿ ಆರಾಧ್ಯ ದೈವ, ನಮ್ಮೆಲ್ಲರ ಪ್ರೇರಕ, ಅಯೋಧ್ಯದ ಮರ್ಯಾದಾ ಪುರುಷೋತ್ತಮನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಯನ್ನು ನಾವು ನಮ್ಮ ಕಣ್ಮುಂದೇನೆ ನೋಡುವಂಥ ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತ ಅಂದ್ಕೊಂಡು ಈ ವೇದಿಕೆ ಇವತ್ತಿನ ಈ ಕಾರ್ಯಕ್ರಮದ ಪೂಜ್ಯರಿಗೆ ನಾನು ನಮಸ್ಕರಿಸುತ್ತಾ, ಹಾಗೆ ನಮ್ಮೆಲ್ಲರ ಮಾರ್ಗದರ್ಶನ ಮಾಡಿರುವಂಥ ಸಂಘದ ಹಿರಿಯರಾದಂಥ ಶಾಸಕ ಅಡ್ಡರ್ಜಿಯವರಿಗೂ ಕೂಡ ವಂದಿಸುತ್ತಾ.
ಮತ್ತೆ ನೇತೃತ್ವ ವಹಿಸಿದ್ರು. ನಾನು ಯಾಕೆ ಇವೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಂಘ ಕೆಲಸವನ್ನು ಮಾಡ್ತಾ ಇದ್ದಾಗ ಒಂದು ಕನಸನ್ನು ದೇಶದ ಸಲುವಾಗಿ ಇಟ್ಕೋಬೇಕು, ಕಾರ್ಯಕರ್ತನಾಗಿ ಇಟ್ಕೋಬೇಕು ಅಂತಂದು ಪರಮಪೂಜನೀಯ ಡಾಕ್ಟರ್ ಹೆಡ್ಗೇವಾರ್ ಹೇಳ್ತಾ ಇದ್ರು. ನಮ್ಮ ಕಾರ್ಯ ಹೀಗೆ ಇರಬೇಕು, ಯಾಜಿ ದೇಹಿ ಯಾಜಿ ಡೋಳ ಅಂತ. ಅಂದ್ರೆ ಇದೇ ದೇಹದಿಂದ ಇದೇ ಕಣ್ಣಿನಿಂದ ನಾನು ನೋಡ್ತೀನಿ ಅನ್ನುವಂತ. ಕೆಲವು ಕಾರ್ ಸೇವಕರು ಇವತ್ತು ನಮ್ಮ ಜೊತೆಗಿಲ್ಲ, ಕಾರ್ ಸೇವಕರು ನಮ್ಮ ಜೊತೆಗಿದ್ದಾರೆ. ನನಗೆ ತಮಾಷೆ ಅನಿಸ್ತದೆ, ಇಲ್ಲಿ ಎದುರು ಕೂತಂತ ಕೆಲವರು ನಮ್ಮ ತರುಣ ಈ ಕಾರ್ಯಕರ್ತರು ಯಾವಾಗ ರಾಮಶಿಲೆ ಇಲ್ಲಿಂದ ನಡೀತಾ ಇತ್ತು, ಅವಾಗ ಒಂದು ಸ್ಲೋಗನ್ ಇತ್ತು, ರಾಮ ಮಂದಿರ ಕಟ್ತೀವಿ, ರಾಮ ಮಂದಿರ ಅಲ್ಲೇ ಕಟ್ತೀವಿ. ಯಾಕಂದ್ರೆ ಅಲ್ಲಿ ಕಟ್ಟೋದು ಬಹಳ ಮುಖ್ಯ ಇತ್ತು.
ಯಾವುದು ಸಾವಿರಾರು ವರ್ಷಗಳ, ನೂರಾರು ವರ್ಷಗಳಿಂದ ನಮ್ಮ ಮೇಲೆ ಒಂದು ಅವಮಾನದ ಚಿಹ್ನೆ ಕೂತಿತ್ತು. ಅದರ ಸಲುವಾಗಿ ನಮ್ಮ ಪೂರ್ವಜರು 72 ಯುದ್ಧಗಳು ಮಾಡಿದ್ರು. ಅಲ್ಲೇ ಕಟ್ಟಬೇಕಾಗ್ತದೆ. ಅದಕ್ಕೆ ಓಂನಂತವರು.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.